ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಇವತ್ತಿನ ಈ ಒಂದು ಪತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಸಂಘಟನೆಗಳ ಗಣ್ಯರಿಗೂ, ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ದಿವಸ ನಮ್ಮ ಬಿ ಆರ್ ಗವಾಯಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಒಂದು ಏನು ಕಿಶೋರ್ ಎನ್ನುವಂಥ ಒಬ್ಬ ವಕೀಲರು ಬೂಟನ್ನು ಎಸೆಯುವ ಮೂಲಕ ಸಂವಿಧಾನಕ್ಕೆ ಅಪಚಾರ ಮಾಡೋದು ಕೇವಲ ಗವಾಯಿಯವರಿಗೆ ಇದು ಮಾಡಿದಂಥ ಅವಮಾನವಲ್ಲ, ಇದು ಇಡೀ ಸಂವಿಧಾನವನ್ನು ಕುಗ್ಗಿಸುವಂಥ ಕೆಲಸ, ದಲಿತರನ್ನು ಕುಗ್ಗಿಸುವಂಥ ಕೆಲಸ. ಈ ರೀತಿ ಮನೋರೋಗದಂಥ ಜನರು ದೇಶದಲ್ಲಿ ಇಂತಹ ಕುತಂತ್ರಗಳನ್ನು ಮಾಡ್ತಾನೆ ಇದ್ದಾರೆ. ಆದರೆ ಇದೇ ರೀತಿ ಮುಂದುವರಿಸಿದ್ದೇ ಆದರೆ ನಾವು ಖಂಡಿತವಾಗಿಯೂ ನಾವು ಯಾವಾಗಲೂ ಸತತವಾಗಿ ನಾವು ಇವರನ್ನು ಇದನ್ನು ಖಂಡನೆ ಮಾಡುತ್ತಾ ನಮ್ಮ ಒಂದು ಶಕ್ತಿಯನ್ನು, ಬಾಬಾ ಸಾಹೇಬರು ಕೊಟ್ಟಂಥ ಒಂದು ಸಂವಿಧಾನದ ಶಕ್ತಿಯನ್ನು ನಾವು ತೋರಿಸುವ ಮೂಲಕ ಇದನ್ನು ಖಂಡಿಸ್ತೇವೆ. ನಾನು ರಮೇಶ್ ಮೈಲಾರ್, ಅಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಮಿತಿ, ಕನ್ನೂರು.
ದೇಶದ ಉಚ್ಚ ನ್ಯಾಯ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ಬೂಟ್ ಎಸೆದಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ವಿಜಯಪುರ ಜಿಲ್ಲೆಯನ್ನು ಬಂದ್ ಮಾಡಿದ್ದೀವಿ. ಈ ಬಂದ್ನಲ್ಲಿ ಎಲ್ಲ ಸಮಾಜದ ಮುಖಂಡರು, ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರು, ಪ್ರತಿಯೊಂದು ಜಾತಿ ಜನಾಂಗದ ಹಿರಿಯ ಹಿರಿಯರು ಮತ್ತು ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ
ಆ ಸೈಡ್ ಆ ಸೈಡ್ ಫೋಟೋದಾಗ ಬರ್ತಾನೆ.
ವಕೀಲ ಪ್ರಶಾಂತ್ ರಾಕೇಶ್ ಅವರಿಗೆ ಕಿಶೋರ್ ರಾಕೇಶ್ ಕಿಶೋರ್ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ನಮ್ಮ ಬೇಡಿಕೆ ಅದ. ಇವತ್ತು ಕೇಂದ್ರ ಸರ್ಕಾರ ಕೂಡಲೇ ಅವರ ಮೇಲೆ ಕ್ರಮ ತಗೊಂಡು ಬಂಧಿಸಬೇಕು ಮತ್ತು ಅವರಿಗೆ ನ್ಯಾಯಸಮ್ಮತವಾಗಿ ಕಠಿಣ ಕಠಿಣ ಆದಂಥ ಶಿಕ್ಷೆಯನ್ನು ಕೊಡಬೇಕು. ಒಬ್ಬ ದಲಿತ ಸಮಾಜದ ವ್ಯಕ್ತಿ ಇಂಥ ಉನ್ನತ ಸ್ಥಾನಕ್ಕೆ ಹೋಗುವುದು ಹೋಗಿರುವುದು ಇವತ್ತಿನ ಈ ಮನಸ್ಥಿತಿ ಇರುವಂಥ ಮನುವಾದಿಗಳ ಸಹಿಸ ಇದು ಅವರನ್ನು ನೋಡಿ ಸಹಿಸದಂಥವರು ಇಂಥ ಕೃತ್ಯ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಅದಲ್ಲದೆ ಈ ದೇಶದಲ್ಲೇ ಆರ್ ಎಸ್ ಎಸ್ನವರು ಮಾಡುತ್ತಿರುವ ಕುತಂತ್ರ, ಮೋಸ ಇವುಗಳು ಅತಿ ಹೆಚ್ಚಾಗಿದ್ದಾವೆ. ಇನ್ನು ಮುಂದೆ ಈ ಬ್ರಾಹ್ಮಣ ಶಾಹಿಗಳು ಏನಾದರೂ ಮುಂದುವರಿಸಿದ್ದೇ ಆದ್ರೆ ಅವ್ರನ್ನ ನಮ್ಮ ದೇಶ ಬಿಟ್ಟು ಓಡಿಸ್ತೀವಿ ಅನ್ನುವಂಥ ಆ ಬ್ರಾಹ್ಮಣರಿಗೆ ಎಚ್ಚರಿಕೆ ಕೊಡುತ್ತೀವಿ. ಭಾಳ ಎಚ್ಚರಿಕೆಯಿಂದ ಬ್ರಾಹ್ಮಣರು ಇನ್ನು ನಮ್ಮ ದೇಶ ಒಳಗೆ ಇರಬೇಕು. ಯಾಕಂದ್ರೆ ಅವರು ಹೊರಗಿನವ್ರು ಅದಾರ, ಹೊರಗೆ ಹೋಗ್ಬೇಕಾಗ್ತದೆ, ಒದ್ದು ಓಡಿಸ್ಬೇಕಾಗ್ತದೆ.
ತಮ್ಮ ಹೆಸರು?
ಸುನೀಲ್ ಹೊಸಹಳ್ಳಿ.
ಫೋನ್ ಬತ್ ಸುದ್ದು ಯಾವುದು?
ಕಟ್ ಮಾಡ್ರಿ, ಕಟ್ ಮಾಡಿ.
ಇವತ್ತಿನ ದಿವಸ ಬಿಜಾಪುರ ಬಂದ್ ಕರೆ ಕೊಟ್ಟು ಆ, ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಆ, ಏನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ನಮ್ಮ ಬಿ ಆರ್ ಗವಾಯಿ ಅವರಿಗೆ ಸುಎಸದ ಕಾರ್ಯಕ್ರಮ ಮಾಡಿದ್ದ ಅವನಿಗೆ ತಕ್ಕ ಶಾಸ್ತಿನೂ ಆಗಿದೆ. ಈಗಾಗಲೇ ಕೌನ್ಸಿಲ್ ಬಾರದಿಂದ ಅವನು ಸಸ್ಪೆಂಡು ಮಾಡಲಾಗಿದೆ ಮತ್ತು ಅವನಿಗೆ ಎಲ್ಲ ಥರದ ಕಾನೂನು ಚೌಕಟ್ಟುಗಳಲ್ಲಿ ಅವನು ಕೇಸ್ ದಾಖಲು ಕೂಡ ಮಾಡಿದ್ದಾರೆ. ಆದರೂ ಅವನನ್ನು ಇನ್ನೂ ಹೆಚ್ಚಿನ ಆ, ಶಿಕ್ಷೆಗೆ ಒಳಪಡಿಸಿ ಅವನು ಇಲ್ಲಿ ನಮ್ಮ ದೇಶದಿಂದಲೇ ಅವನು ಹೊರಗೆ ಹಾಕಬೇಕಂತ ಹೇಳಿ ನಾ ಈ ಮೂಲಕ ಆಗ್ರಹಿಸ್ತೇನೆ. ಮತ್ತು ಇವತ್ತಿನ ಬಂದ್ ಕರೆಯಲ್ಲಿ ಎಲ್ಲರೂ ಬಂದು ಹೋಗೊಟ್ಟು ಎಲ್ಲ ಕಿರಾಣಿ ಅಂಗಡಿಗಳನ್ನು, ಬಸ್ಗಳನ್ನು, ಆಟೋ ರಿಕ್ಷಾಗಳನ್ನು ಹಾಗೂ ಎಲ್ಲ ಕೆಲಸಗಳನ್ನು ಬಿಟ್ಟು ಈ ಈ ಒಂದು ಆ, ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಬಿಜಾಪುರ ಜಿಲ್ಲೆಯ ಜನತೆಗೂ ನನ್ನ ಆ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ತಮ್ಮ ಹೆಸರು?
ಮನೋಹರ್ ಕಾಂಬ್ಳೆ, ಆ, ದಲಿತ ಧುರೀಣರು, ಬಿಜಾಪುರ.
ಸಿ ಜೆ ಗವಾಯಿ ಸರ ಮೇಲೆ ಶೂ ಎಸೆತ ಮಾಡಿದ ವಕೀಲನ ವಿರುದ್ಧ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ದಲಿತ ಸಂಘಟನೆ ಎನ್ನದೆ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರು, ಪ್ರತಿ ಜನರು ಒಬ್ಬರು ಕೂಡಿ ಅವರ ಅಂಗಡಿ ಮುಂಗಟ್ಟುಗಳು ಬಂದಿಟ್ಟು ಇವತ್ತಿನ ದಿನ ಈ ನಮ್ಮ ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿದ್ದು ಕಲ್ಲೂರು ಜನ.
ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆ, ಪ್ರಗತಿಪರ ಸಂಘಟನೆ, ಮಹಿಳಾ ಸಂಘಟನೆ, ಎಲ್ಲ ಸಂಘಟನೆಯವರು ಕುಡ್ಕೊಂಡು ಏನು ನಾವು ಹೋರಾಟ ಹಮ್ಮಿಕೊಂಡಿದ್ವಿ, ಅದು ಸಕ್ಸಸ್ ಆಗಿದೆ. ಶಾಂತಿಯುತವಾಗಿ ನಾವು ಒಂದು ಹೋರಾಟ ಮಾಡ್ಕೊಂಡಿದ್ದೀವಿ. ಎಲ್ಲಿ ಯಾವುದು ಅಂತ ಕೆಟ್ಟ ಚಟುವಟಿಕೆಗಳಾಗಿಲ್ಲ. ಎಲ್ಲರೂ ಕೂಡಿ ಒಂದು ಬೆಂಬಲ ಸಂಪೂರ್ಣವಾಗಿ ಯಶಸ್ವಿ ಆಗೈತಿ. ನಾವು ಎಲ್ಲ ಬಂದಂಥ ಕಾರ್ಯಕರ್ತರಿಗೆ, ಜಿಲ್ಲಾ ಮಟ್ಟದ ಎಲ್ಲ ಬಂದಂಥ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವು ಇಷ್ಟೇ ಕಾ ಇದು ಹೋರಾಟ ಮಾಡಿಕೊಂಡು ಸುಮ್ ಕುಂದ್ರ ಮನುಷ್ಯರಲ್ಲ, ದಲಿತರು ನಾವು ಜಾಗೃತರಾಗಬೇಕಾಗ್ಯದ. ಇಂಥ ಮನುವಾದಿ ಸುಳೆ ಮಕ್ಕಳಿಗೆ ಅವ್ರಿಗೆ ಒದಿಬೇಕಾಗ್ಯದ.
ಅವರಿಗೆ ನಾವು ಏನು ತಕ್ಕ ಪಾಠ ಕಲಿಸ್ಬೇಕಾಗ್ಯದ. ಇದು ಒಂದೇ ಹೋರಾಟ ನಮಗೆ ಮೀ ಸೀಮಿತ ಅಲ್ಲ, ಇನ್ನೂ ಹೋರಾಟ ಹಾಕೋತೀವಿ. ಇಂಥ ಮನುವಾದಿ ಮನಸ್ಥಿತಿ ಉಳ್ಳಂಥ ಮನುಷ್ಯರಿಗೆ ನಾವು ತಗೊಳ್ಳೋರಿ, ಫೈಲ್ ಮಾಡಿ ತಗೊಳ್ಳೋರಿ, ಅದು ಮಾಡೋರಿ. ನಾವು ಯಾವಾಗಲೂ ಅದಕ್ಕೆ ತಯಾರದೀವಿ. ಅದಕ್ಕೆ ನಾವು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಹೋರಾಟ ಮಾಡಿ ಸುಮ್ಕೋತೀವಿ ಅಂತೇಳಿ ನೀವು ತಿಳ್ಕೊಬೇಡ್ರಿ. ರಾಜ್ಯ ಸರ್ಕಾರಕ್ಕೂ ಹೇಳ್ತೀನಿ, ಕೇಂದ್ರ ಸರ್ಕಾರಕ್ಕೂ ಹೇಳ್ತೀನಿ. ಸಂವಿಧಾನಕ್ಕೆ ಅವಮಾನ ಮಾಡಿದಂಥ ಸುಳೆ ಮಗ ಇನ್ನೂ ಸಿಕ್ಕಿಲ್ಲ ನಮ್ಮ ಕೈಯಾಗ. ಅವನಿಗೆ ನಾವು ಮೊದಲು ಬಂಧಿಸ್ಬೇಕು. ನೀವು ಬಂಧಿಸಿ ನಮ್ಮ ಕೈಯಾಗ, ನಾ ಹೇಳಿದ್ದೆ ಮೊನ್ನೆ ಪತ್ರಿಕಾಗೋಷ್ಠಿ ಒಳಗೆ, ನಮ್ಮ ಕೈಗಾರ ಕೊಡ್ರಿ, ನೀವು ಬಂದ ಬಂಧನ ಮಾಡ್ರಿ ಅಂತೇಳಿ. ಆ ವ್ಯವಸ್ಥೆ ಆಗಬೇಕು. ಇಲ್ಲ ಅವನಿಗೆ ಅರೆಸ್ಟ್ ಮಾಡಬೇಕು. ಇಲ್ಲ ಅಂದ್ರೆ ಇದು ಕಂಟಿನ್ಯೂ ನಡಿತೈತಿ ಹೋರಾಟ. ನಾವು ದಲಿತರು ಜಾಗೃತರಾಗೀವಿ. ದಲಿತರು ನಾವು ಜಾಗೃತರಿಲ್ಲ ಅಂತ ತಿಳ್ಕೊಬೇಡ್ರಿ, ಜಾಗೃತರದೀವಿ. ನಾ ಅದೇ ಹೇಳೋದು, ನಾವು ಕಂಟಿನ್ಯೂ ಆಗಿ ಹೋರಾಟ ನಾವು ಇಡುವಂಥ ವ್ಯವಸ್ಥೆ ಮಾಡ್ತೀವಿ. ಸಂತೋಷ್ ಭಾಸ್ಕರ್, ಜೈ ಭೀಮ್ ಸೇನಾ ಸಂಘಟನೆ ರಾಜ್ಯ ಸಂಚಾಲಕ.